ಸಿದ್ದರಾಮಯ್ಯನವರು ಮಲೆನಾಡಿನ ರೈತರ ಸಮಸ್ಯೆಯನ್ನ ಬಗೆಹರಿಸಿಕೊಟ್ಟು ಆ ಮಾತನ್ನ ಉಳಿಸಿಕೊಳ್ಬೇಕು ಎಂದು ಮಲೆನಾಡು ರೈತ ಹೋರಾಟ ಸಮಿತಿಯ ಸಂಚಾಲಕ ತೀ.ನಾ. ಶ್ರೀನಿವಾಸ್ ಆಗ್ರಹಿಸಿದರು. ಈ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಸಿದ್ದರಾಮಯ್ಯನವರು ಮಲೆನಾಡಿನ ಜನಾಕ್ರೋಶ ಸಮಾವೇಶವನ್ನ ಮಾಡಿದ್ರು. ರೈತರ ಸಮಸ್ಯೆಯನ್ನ ಸಮಗ್ರವಾಗಿ ಅಧ್ಯಯನ ಮಾಡಿ ಸಮಿತಿಯನ್ನ ನೇಮಿಸಿ ಸರ್ಕಾರಕ್ಕೆ ಅವರೇ ವರದಿಯನ್ನ ನೀಡಿದ್ರು. ಅಧಿಕಾರಕ್ಕೆ ಬಂದ್ರೆ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಹೇಳಿದ್ರು. ಆದ್ರೆ ಅಧಿಕಾರ ಇದ್ರೂ ಮುಳುಗಡೆ ರೈತರ ಪರವಾಗಿ ಯಾವ ಕೆಲಸವೂ ಮಾಡ್ತಾ ಇಲ್ಲ ಎಂದು ದೂರಿದ್ರು.
ಭದ್ರಾ ಯೋಜನೆ ನಿರ್ವಸಿತರಿಗೆ ಭೂಮಿ ಕೊಡಬೇಕು, ಅರಣ್ಯ ಜಮೀನು ಕೊಡಬೇಕು ಅಂತ ಆಯನೂರಿಂದ shivamogga ದವರೆಗೂ ಪಾದಯಾತ್ರೆ ಮಾಡಿದರು ನವೆಂಬರ್ 18ನೇ ತಾರೀಕು. ಪಾದಯಾತ್ರೆ ಮಾಡಿದ ನಂತರ ಮೈದಾನದಲ್ಲಿ ನಮ್ಮನ್ನೆಲ್ಲ DK Shivakumar ಅವರು ಸುಮಾರು ಒಂದು 15-20 ಜನರನ್ನ ಕಾರವಾರ, shivamogga, ಕೊಡಗು, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ, ಬೇರೆ ಬೇರೆ ಜಿಲ್ಲೆಯವರ ಒಂದು 15-20 ಜನರ ಒಂದು ಕಮಿಟಿಯನ್ನು ಮಾಡಿದರು. ಮಲೆನಾಡ ರೈತರ ಸಮಸ್ಯೆಯ ಅಧ್ಯಯನ ಸಮಿತಿ ಅಂತ ನನ್ನನ್ನು ಸೇರಿಸಿ ಮಾಡಿದರು. ಆ ಸಮಿತಿಯ ವರದಿಯನ್ನು ಸುಮಾರು ದೊಡ್ಡ ಬುಕ್ಲೆಟ್ ಮಾಡಿ 11 ಜಿಲ್ಲೆ ರೈತರ ಸಮಸ್ಯೆಯನ್ನು, ಮಲೆನಾಡಿನ ರೈತರ ಸಮಸ್ಯೆಯನ್ನು ಸಂಪೂರ್ಣ ಅದರಲ್ಲಿ ವರದಿ ಮಾಡಿ ಅದಕ್ಕೆ ಬೇಕಾದಂಥ ಪರಿಹಾರನೂ ಅದರಲ್ಲಿ ಬರೆದು ಮುಖ್ಯ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ ಇಬ್ಬರಿಗೂ ಸಹ ಕೊಟ್ಟಿದ್ವಿ. ಅವತ್ತು ಏನು ಭರವಸೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದರೆ ಅಧಿಕಾರಕ್ಕೆ ತಕ್ಷಣವೇ ಈ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತೀವಿ ಅನ್ನೋ ಮಾತನ್ನು ಕೊಟ್ಟಿದ್ರು. ಬಹಿರಂಗ ಸಮಾವೇಶದಲ್ಲಿ ಹೇಳಿದ್ರು. ಆಮೇಲೆ ಇವತ್ತು ರಾಜ್ಯ ಮತ್ತು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಕ್ಕಂಥ BJP ಮೂರು ಕಾಸಿನ ಕೆಲಸವನ್ನು ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸಕ್ಕೆ ಮಾಡಿಲ್ಲ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಅದು ನಿಜನೂ ಹೌದು. ಇಲ್ಲಿಂದ ಡೆಲ್ಲಿವರೆಗೂ BJP ಸರ್ಕಾರನೇ ಇದ್ರೂ ಸಹ, ಜಿಲ್ಲೆಯಲ್ಲಿ ನೂರಾರು ಪ್ರತಿಭಟನೆಗಳು ನಡೆದರೂ ಸಹ ನಮ್ಮ ಮಾಜಿ ಮುಖ್ಯಮಂತ್ರಿ yadiyurappa.